ರಾಜ್ಯದ ಶಕ್ತಿಕೇಂದ್ರ ವಿಧಾನಸೌಧವನ್ನು ಸಂಪೂರ್ಣ ದೀಪಾಲಂಕಾರ ಮಾಡಲಾಗಿದ್ದು, ಏಪ್ರಿಲ್ ಮೊದಲ ವಾರ ಉದ್ಘಾಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಮಂಗಳೂರಿನಲ್ಲಿಂದು ಹೇಳಿದ್ದಾರೆ. ಪ್ರತಿ ಶನಿವಾರ ಮತ್ತು ಭಾನುವಾರ ದೀಪಾಲಂಕಾರ ವೀಕ್ಷಣೆಗೆ ಸಾರ್ವಜನಿಕರಿಗೆ ಅವಕಾಶ ಕಲ್ಪಿಸಲಾಗುವುದು. ವಿಧಾನಸೌಧ ಈಗಾಗಲೇ ಪ್ರವಾಸಿ ತಾಣವಾಗಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಆಕರ್ಷಣೀಯ ತಾಣವಾಗಿ ಹೊರಹೊಮ್ಮಲಿದೆ ಎಂದು ತಿಳಿಸಿದ್ದಾರೆ. ಏಪ್ರಿಲ್ ಮೊದಲ ವಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ದೀಪಾಲಂಕಾರ ಉದ್ಘಾಟಿಸಲಿದ್ದು, ಉಪಮುಖ್ಯಮಂತ್ರಿ, ಸಚಿವರು, ಪ್ರತಿಪಕ್ಷದ ನಾಯಕರು ಹಾಗೂ ಶಾಸಕರು ಪಾಲ್ಗೊಳ್ಳಲಿದ್ದಾರೆ ಎಂದು ಹೇಳಿದರು.
ಶನಿವಾರ ಮತ್ತು ಆದಿತ್ಯವಾರ ಸಂಜೆ 6 ಗಂಟೆಯಿಂದ ಹಿಡಿದು 9 ಗಂಟೆ ತನಕ ಶನಿವಾರ ಮತ್ತು ಆದಿತ್ಯವಾರ ಶಾಶ್ವತ ವಿದ್ಯುತ್ ಅಲಂಕಾರದಿಂದ ಇವತ್ತು ಮುಖಾಂತರ ಅದು ವಿಧಾನಸೌಧ ಇವತ್ತು ಅತ್ಯಂತ ಸೌಂದರ್ಯಕರ ಕಾಣಲಿಕ್ಕಿದೆ. ಬಹಳಷ್ಟು ಜನ ನನಗೆ ವಿಶ್ವಾಸ, ಪ್ರವಾಸಿಗರಿರಲಿ, ಬೆಂಗಳೂರಿನ ಜನತೆ ಇರಲಿ, ಈಗಾಗಲೇ ಟೆಸ್ಟಿಂಗ್ ಮಾಡುವಾಗಲೇ 2 ರೋಡ್ ಬ್ಲಾಕ್, ಆ ಕಡೆ ಈ ಕಡೆ ಹೋಗುವವರೆಲ್ಲ ಕೂಡ ವೆಹಿಕಲ್ ನಿಲ್ಲಿಸಿ ಅವರು ಅವರ ಮಕ್ಕಳವರೆಲ್ಲ ಕೂಡ ಫ್ಯಾಮಿಲಿ ಫೋಟೋ ತೆಗೆಯುವುದು, ಅದನ್ನು ನೋಡುವುದು, ಅದನ್ನು ಇದೆಲ್ಲ ಹಾಕುದು. ಈಗಲೇ ಜಸ್ಟ್ ಟೆಸ್ಟಿಂಗ್ ಮಾಡುವಾಗಲೇ ಇವತ್ತು ನಡೀತಾ ಇದೆ. ಮುಂದೆ ದೊಡ್ಡ ಮಟ್ಟ ಆಕರ್ಷಕವಾದ ಕೇಂದ್ರ ಇವತ್ತು ಆಗ್ತದೆ ಅಂತ ಹೇಳಿ
ವಿಧಾನಸಭೆಯ ಕಲಾಪದ ವೇಳೆ ಕೆಲ ಶಾಸಕರು ಅಶಿಸ್ತಿನಿಂದ ವರ್ತಿಸಿದ ಹಿನ್ನೆಲೆಯಲ್ಲಿ ಅವರನ್ನು 6 ತಿಂಗಳ ಕಾಲ ಸದನದ ಕಲಾಪದಿಂದ ಅಮಾನತು ಮಾಡಲಾಗಿದೆ ಎಂದರು.
ಮಾಡ್ಬೇಕು ಅಂತ ಇಲ್ಲ. ಕೆಲವರು ಮುಖಂಡರು ಇಲ್ಲಾಗ ಮೇಲೆ ಹತ್ತಿ ಬಂದಿದ್ದ, ಅದು ಅವ್ರಿಗೆ ಸಮಸ್ಯೆ ಏನಾದ್ರು ಗಂಭೀರತೆ ಕೂಡ ಗೊತ್ತಿರಲ್ಲ, ಫಸ್ಟ್ ಟೈಮ್ ಇರ್ತಾರೆ ಇದರಲ್ಲಿ. ಕೆಲವರು ಮೇಲೆ ಬಂದು ಏನು ಇದು ಮಾಡಲಿಲ್ಲ, ಪೇಪರ್ ಬಿಸ್ ಅದೇನಿಲ್ಲ, ಸುಮ್ಮನೆ ಒಂದು ನಿಂತ್ಕೊಂಡಿದ್ದಾರೆ. ಆದರೆ ನಾನು ಟಿವಿಯಲ್ಲಿ ನೋಡುವಾಗ ಯಾರ ಸ್ಟೆಪ್ ಹತ್ತಿದ್ದಾರೆ ಅವರೆಲ್ಲರೂ ಕೂಡ ನಾವು ಸ್ಟೆಪ್ನ ಕೆಳಗಿದ್ದು ಅದಕ್ಕಿಂತ ಜಾಸ್ತಿ ಉಪದ್ರ ಮಾಡಿದ್ದಾರೆ. ಇದು ಬಾವಿಯಲ್ಲಿದ್ದು ಅದು ನಮ್ಗೆ ಏನು ಮಾಡ್ಲಿಕ್ಕೆ ಯಾಕೆ ಅಷ್ಟು ಆಕ್ಷನ್ ಅಲ್ಲಿಗೆ ನಾವು ಅವ್ರಿಗೆ ನಾವು ಒಂದು ದಿವಸ ಸಸ್ಪೆನ್ಷನ್ ಎಲ್ಲ ಮಾಡ್ಬೋದಿತ್ತು.